ಇಲ್ಲಿಗೆ ಬಂದ ಮೇಲೆ ತಿಳಿಯಿತು ನಮ್ಮ ಕಾರ್ಯಕ್ರಮಕ್ಕೆ ಊಟೋಪಚಾರದ ಅವಶ್ಯಕತೆ ಎಷ್ಟಿರುತ್ತೆ ಅಂತ. ಇವರನ್ನ ಭೇಟಿಯಾದ ಮೇಲೆ ತಿಳಿಯಿತು ಇವರ ಕ್ಯಾಟರಿಂಗ್ ಸರ್ವಿಸ್ ಎಷ್ಟು ಬೆಸ್ಟ್ ಅಂತ. ನಮಸ್ಕಾರ ವೀಕ್ಷಕರೇ, ಮಕ್ಕಳಿಗಾಗಿ ಹೆತ್ತವರು ಇಷ್ಟೆಲ್ಲ ಮಾಡೋದು ಯಾಕೆ ಹೇಳಿ? ಅವರ ನಗುವಿಗಾಗಿ, ಆ ಪುಟ್ಟ ಮನಸ್ಸಿನ ಖುಷಿಗಾಗಿ ಅಲ್ವಾ? ಹೆತ್ತವರು ಯಾರೇ ಆಗಿರಲಿ ಆ ಖುಷಿಗಾಗಿ ಸದಾ ಹಂಬಲಿಸ್ತಿರ್ತಾರೆ. ನೋಡಿ ನೋಡಿ, ಇದು ಮೊನ್ನೆ ಬೆಂಗಳೂರಿನ ಹೊರವಲಯದಲ್ಲಿ ನಡೆದ biggest birthday event. Open stage, outdoor orchestra, ನಸು ತಂಪಿನ ದೀಪಾಲಂಕಾರದಲ್ಲಿ ಓಪನ್ ಗ್ರೌಂಡ್ನಲ್ಲಿ ಫುಡ್ ಕ್ಯಾಟರಿಂಗ್. ವಾವ್, ಬ್ಯೂಟಿಫುಲ್ ಅನ್ನಿಸ್ತು. ಸಂಜೆ ಈ ಕಾರ್ಯಕ್ರಮದ ಕರೆಗೆ ಓಗೊಟ್ಟು ನಾವಲ್ಲಿಗೆ ತಲುಪುವಾಗ ಎ ಆರ್ ಎಸ್ ಕ್ಯಾಟರಿಂಗ್ನವರು ನಮ್ಮನ್ನ ಬರಮಾಡಿಕೊಂಡು ಸ್ನ್ಯಾಕ್ಸ್ಗಳಿವೆ ಸರ್ ತಿನ್ನಿ ಅಂತ ಕೈಗಿತ್ರು. ಅದು ಒಂದೆರಡು ಬಗೆ ಅಲ್ಲ, ಥರ ಥರದ ವೆರೈಟಿ ಇತ್ತು. ಬರ್ತ್ಡೇ ಒಂದು ಕಡೆ ಸಡಗರದಿಂದ ನಡೀತಾ ಇದ್ರೆ ಇನ್ನೊಂದು ಕಡೆಯ ಸಡಗರ ಸಿಕ್ಕಿದ್ದು ಇಲ್ಲಿ ಸಿಕ್ಕ ಊಟದಿಂದ ಮತ್ತು ಇವರ ಉಪಚಾರದಿಂದ. ಯಾಕೋ ಈ ಕ್ಯಾಟರಿಂಗ್ನವರ ಸೆಟಪ್, ಪಾತ್ರೆಗಳ ಜೋಡಣೆ, ಬಡಿಸ್ತಿದ್ದ ಬಗೆ ಬಗೆಯ ಪ್ಯೂರ್ ವೆಜ್ ಐಟಮ್ಗಳು ಇಷ್ಟವಾದವು. ಹಾಗೆ ಇವರ ಸರ್ವಿಸ್ ಎಲ್ಲೆಲ್ಲಿ ಇದೆ ಅಂತ ಸುಮ್ಮನೆ ಕೇಳಿದೆ. ಸರ್, ಐವತ್ತು ಇರಲಿ, ಐದು ಸಾವಿರ ಜನ ಇರಲಿ, ನಾವು ಕರ್ನಾಟಕದ ಎಲ್ಲಿಯಾದರೂ ಬಂದು ಕೂಡ ಕ್ಯಾಟರಿಂಗ್ ಸರ್ವಿಸನ್ನು ಮಾಡಿಕೊಡ್ತೀವಿ. ಈ ಫೀಲ್ಡ್ನಲ್ಲಿ ನಮಗೆ ಅನೇಕ ವರ್ಷಗಳ ಅನುಭವ ಇದೆ. ನಿಮ್ಮ ವೀಕ್ಷಕರಿಗೂ ನಮ್ಮ ಕ್ಯಾಟರಿಂಗ್ ಸರ್ವಿಸ್ ಬಗ್ಗೆ ಗೊತ್ತಾಗಬೇಕು ಸರ್. ನೀವೇನಾದರೂ ನಿಮ್ಮ heggadde ಸ್ಟುಡಿಯೋದಲ್ಲಿ ನಮ್ಮ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ರೆ ನಿಮ್ಮ ವೀಕ್ಷಕರಿಗೆ ಡಿಸ್ಕೌಂಟನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ರು.
ನಾವು ಎ ಆರ್ ಎಸ್ ಕೇಟ್ರರ್ಸ್ ಅಂತ ಬೆಂಗಳೂರಲ್ಲಿ ಸುಮಾರು ವರ್ಷದಿಂದ ನಾವು ಸರ್ವಿಸ್ ಕೊಡ್ತಾ ಇದ್ವಿ. ಎಂಟೈರ್ ಕರ್ನಾಟಕ ಸರ್ವಿಸ್ ಕೊಡ್ತಾ ಇದ್ವಿ. ಗೃಹ ಪ್ರವೇಶ, naming ceremony, birthday, get together, corporate event functions, ಆಮೇಲೆ ಮದುವೆ, ಎಲ್ಲ ಥರದ ಫಂಕ್ಷನ್ಸು ಐವತ್ತು ಜನದಿಂದ ಹಿಡಿದು ಐದು ಸಾವಿರ ಜನ, ಹತ್ತು ಸಾವಿರ ಜನ ತನಕನೂ ನಾವು ಫಂಕ್ಷನ್ಸ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಊಟದ ಜೊತೆಗೆ ಉಪಚಾರ ವ್ಯವಸ್ಥೆ ಕೂಡ ಮಾಡ್ತಿದ್ವಿ. ಅದ್ರ ಜೊತೆಗೆ ಸ್ಪೆಷಲ್ ರೇಟಲ್ಲಿ ಕೂಡ ನಾವು ಕೇಟ್ರಿಂಗ್ ಮಾಡ್ಕೊಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕ ಮಾಡ್ತೀವಿ. ಎಲ್ಲಿದ್ರೂ ಕೂಡ ನಮ್ದು ಸರ್ವಿಸ್ಗಳು ಸಿಗುತ್ತೆ. ಇದು ರೆಸಾರ್ಟ್ ಥೀಮಲ್ಲಿ ಮಾಡಿರೋದು. ಇಲ್ಲಿ ನಮ್ಗೆ ವೆಜಿಟೇಬಲ್ ಕಾರ್ವಿಂಗ್ ಇಂದ ಹಿಡಿದು welcome drinks, chaats, live chaats counter, ಆಮೇಲೆ ಒಂದು ಇಪ್ಪತ್ತು ಪ್ಲಸ್ ಐಟಮ್ಸ್ ಇತ್ತು. ಅದ್ರ ಜೊತೆಲಿ ಲೈವ್ ಐಟಮ್ಸ್ ಸುಮಾರು ಐಟಮ್ ಕೊಟ್ಟಿದ್ದೀವಿ. ಆ ಬೆಂಡಿ ಫ್ರೈ, ಆಮೇಲೆ ವೆಜ್ ಬಾಲ್ ಮಂಚೂರಿ, ರುಮಾಲಿ ರೊಟ್ಟಿ, ಮಸಾಲೆ ದೋಸೆ, ಇದೆಲ್ಲ ಲೈವ್ ಹಾಕ್ಕೊಟ್ಟಿದ್ದೀವಿ. ಚಾಟ್ಸು ಲೈವ್ ಕೌಂಟ್ರ್ ಇತ್ತು. ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ, ತುಂಬ ಖುಷಿ ಪಟ್ಟಿದ್ದಾರೆ. ತುಂಬ ಜನ ಆ ನಂಬರ್ಸ್ ಕೇಳ್ಕೊಂಡು, ರಿವ್ಯೂಸ್ ತಗೊಂಡು ವಾಪಸ್ ಮತ್ತೆ ಪುನಃ ನಿಮ್ಮ ಕಾರ್ಡ್ ಕೊಡಿ, ನಂಬರ್ ಕೊಡಿ ಅಂತ ತುಂಬ ಜನ ಕೇಳ್ಕೊಂಡು ಹೋಗಿದ್ದಾರೆ. ಎಲ್ರಿಗೂ ತುಂಬ ಇಷ್ಟ ಆಗಿದೆ.
ನೋಡಿ, ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿದ್ದೀನಿ. ನಿಮ್ಮಲ್ಲಿ ಯಾವುದಾದ್ರೂ ಫಂಕ್ಷನ್ ಇದ್ದರೆ, corporate events, wedding, family get together party, festival celebration, naming ceremony, ನಿಶ್ಚಿತಾರ್ಥ, annual day function, opening ceremony, ಗೃಹ ಪ್ರವೇಶ, ಹೀಗೆ ಯಾವುದೇ ಕಾರ್ಯಕ್ರಮ ಇದ್ರೂ ಇವರ ನಂಬರನ್ನು ಸೇವ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಆಗಿ. ನಿಮಗೆ ಬೆಸ್ಟ್ ಡಿಸ್ಕೌಂಟ್ ಜೊತೆಗೆ ಮೇಕ್ ಶೋರ್ ಒಳ್ಳೆಯ ಸರ್ವಿಸ್, ಊಟ, ಉಪಚಾರ ಎಲ್ಲವೂ ಕೂಡ ಸಿಗುತ್ತೆ.
ಫಂಕ್ಷನ್ ಮುಗಿತಾ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಅಲ್ಲಿಂದ ನೇರ ಮನೆಗೆ ತೆರಳೋಣ ಅಂತ ಅಂದ್ಕೊಂಡಿರುವಾಗಲೇ ಕೈಗೊಂದು ಮಲ್ಲಿಗೆ ಗಿಡವನ್ನು ಕೊಟ್ಟು, ಇದು ನಿಮಗೆ ರಿಟರ್ನ್ ಗಿಫ್ಟು ಸರ್, ಮನೆಯಲ್ಲಿ ಮಲ್ಲಿಗೆಯನ್ನು ಬೆಳೆಸಿ ಅಂತ ಒಂದು ಹೂಕುಂಡವನ್ನು ಕೊಟ್ಟರು. ಗಿಡ ಸಿಕ್ಕರೆ ಬಿಡ್ತೀವ, ತಗೊಂಡು ಕಾರಿಗೆ ಹಾಕೊಂಡ್ವಿ. ಜೊತೆಗೆ ಕಾರ್ಯಕ್ರಮವನ್ನು ನಡೆಸಿದ್ದ ಮನೆಯವರಿಗೂ, ಇಲ್ಲಿ ಅವರ ಪರವಾಗಿ ಊಟ ಉಪಚಾರವನ್ನ ಕೈಗೆತ್ತಿಕೊಂಡು ಸರ್ವಿಸನ್ನ ಕೊಟ್ಟಿರುವಂತಹ A R S catering ಅವರಿಗೂ ಸಲ್ಯೂಟ್ ಹೇಳ್ಕೊಂಡು ಮನೆಗೆ ಬಂದ್ವಿ.